ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಎಫೆಸಿಯವರು ಬರೆದ ಪತ್ರಿಕೆ ಕೊಲೊಸ್ಸೆ 3:24, 23 ಕೂಡ, ನೀವು ಕೆಲಸ ಮಾಡಿದರೆ ಯಾವ ಕೆಲಸ ಮಾಡಿದರೂ ಅದನ್ನು ಮನುಷ್ಯರಿಗೋಸ್ಕರ ಮಾಡದೆ ಕರ್ತನಿಗೋಸ್ಕರ ಎಂದು ಮನಪೂರ್ವಕವಾಗಿ ಮಾಡ್ರಿ. ಮನಸ್ಫೂರ್ತಿಯಾಗಿ ನೀವು ಕೆಲಸ ಮಾಡಿದರೆ ದೇವರು ನಿಮ್ಮನ್ನು ಆನಂದಿಸುತ್ತಾರೆ. ನೀವು ಮಾಡೋ ಪ್ರತಿ ಕೆಲಸದಲ್ಲಿ ದೇವರು ಪರೀಕ್ಷಿಸ್ತಾ ಇದ್ದಾನೆ. ಪರೀಕ್ಷೆಗಳು ನಿಮಗಿರ್ತವೆ. ನೀವು ಆತ್ಮೀಯರು, ಅನ್ಯರಿಗೆ ಹೆಂಗಿರ್ಬೇಕಂದ್ರೆ ಆಶೀರ್ವಾದವಾಗಿರ್ಬೇಕು. ನೀವು ಆಶೀರ್ವಾದಿಸಿರುವ ಅಂಥವರಾಗಿರ್ಬೇಕು. ಕರ್ತನಿಗೋಸ್ಕರ ಮನಪೂರ್ವಕವಾಗಿ ಮಾಡ್ರಿ. ಪರಲೋಕ ಬಾಧ್ಯತೆಗಳನ್ನು ಪ್ರತಿಫಲವು ಹೊಂದುವವೆಂದು ತಿಳಿದಿದ್ದಿರಲ್ಲ. ಪರಲೋಕ ಬಾಧ್ಯತೆ ನಿಮಗೆ ಸಿಗುತ್ತದೆ ಎಂದು ತಿಳಿದಿದ್ದಿರಲ್ಲ. ನೋಡ್ರಿ, ನಿಮಗೆ ಪರಲೋಕ ಭಾಗ್ಯವು ಕೊಟ್ಟಿದ್ದಾನೆ ದೇವರು. ಕುಟುಂಬ ವ್ಯವಸ್ಥೆಯನ್ನು ಕಟ್ಟುವುದಕ್ಕೆ ನೀವು ಯೋಗ್ಯತೆ ಅನೇಕ ಜನರು ಕಳ್ಕೊಳ್ತಾ ಇದ್ದಾರೆ. ನೀನೆಷ್ಟಂದ್ರೆ ನಾನಿಷ್ಟು, ಗರ್ವ, ಭಾರ್ಯಗಳೇ ಭಾರ್ಯ. ನೋಡ್ರಿ, ಹೆಂಡತಿ ಗಂಡನ ಮೇಲೆ ಹೊಡೆದಾಟ, ಕಚ್ಚಾಟ, ಜಂಜಾಟ. ಸ್ತ್ರೀಯರೇ, ನಿಮ್ಮ ಗಂಡಂದರಿಗೆ ಆಧೀನರಾಗಿರ್ರಿ. ಇದು ಕರ್ತನಲ್ಲಿರುವವರಿಗೆ ಯೋಗ್ಯವಾಗಿದೆ. ಯೋಗ್ಯವಾಗಿ ಬೇಕಂದ್ರೆ ನೀವು ಸ್ತ್ರೀಯರೇ ನಿಮ್ಮ ಗಂಡನನ್ನು ಗೌರವಿಸಿರಿ, ಆಧೀನರಾಗಿರ್ರಿ. ಸ್ತ್ರೀಯರೇ, ನಿಮ್ಮ ಗಂಡಂದರಿಗೆ ಆಧೀನರಾಗಿರ್ರಿ. ಇದು ಕರ್ತನಲ್ಲಿರುವವರಿಗೆ ಯೋಗ್ಯವಾಗಿದೆ. ಸಭೆಯಲ್ಲಿರುವವರು ನೆಮ್ಮದಿ ಇರಬೇಕು, ಐಕ್ಯತೆಯನ್ನು ಕಾಪಾಡಿಕೊಳ್ಳ್ರಿ. ಪುರುಷರೇ, ನಿಮ್ಮ ಹೆಂಡತಿಯರನ್ನು ಪ್ರೀತಿಸಿರಿ. ಮಕ್ಕಳೇ, ಎಲ್ಲ ವಿಷಯದಲ್ಲಿ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳ್ರಿ. ಈಗ ಪರೀಕ್ಷೆಗಳು ಬಂದವು, ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣ ಆಗಬೇಕು. ಓದ್ಕೊಂಡ್ರೆ ತಾನೇ ನೀವು ಪರೀಕ್ಷೆಯಲ್ಲಿ ರಿಸಲ್ಟ್ ಬರೆಯೋದು. ಜ್ಞಾನ ಬೇಕು ನಿಮಗೆ. ಪ್ರಾರ್ಥನೆ ಮಾಡ್ರಿ, ದೇವರನ್ನು ಕೇಳ್ಕೊಳ್ರಿ. ಅಪ್ಪ, ನಮಗೆ ಸದುತ್ತರವನ್ನು ಕೊಡು. ಮರೆತೋಗ್ಬಿಡ್ತೀವೇನೋ, ಮರಿಬಾರ್ದು. ನಾವು ಓದ್ಕೊಂಡಿದ್ದು ನಮಗೆ ಜ್ಞಾಪಕ ಮಾಡು, ಜ್ಞಾನವನ್ನು ಕೊಡು. ನಮ್ಮ ಅಪ್ಪ ಅಮ್ಮನನ್ನು ಪ್ರೀತಿಸುವಂತಾಗಿ ಮಾಡು. ನಮಗಾಗಿ ಅವರು ಎಷ್ಟೋ ಕಷ್ಟಪಡ್ತಾ ಇದ್ದಾರೆ, ಸಾಲ ಮಾಡ್ತಾ ಇದ್ದಾರೆ, ನಾವು ಚೆನ್ನಾಗಿರ್ಬೇಕಂತ ಅವರು ಆಶಿಸ್ತಾ ಇದ್ದಾರೆ ಅವರನ್ನು. ಅಂತ ನೀವು ಮಕ್ಕಳು ಪ್ರಾರ್ಥನೆಗೆ ಸಿದ್ಧ ಮಾಡಬೇಕು. ನೀವು ಕರ್ತನಿಗೆ ದಾಸರಾಗಿದ್ದೀರಲ್ಲ, ಕರ್ತನಿಗೆ ದಾಸರಾಗಿದ್ದೀರಲ್ಲ, ಈ ಜಸ್ಟ್ ಎಲ್ಲ ನೀವು ತಿಳ್ಕೋಬೇಕು. ಆತ್ಮೀಯರಲ್ಲ, ನೀವು ಅನ್ಯ ಜನಗಳಿಗೆ ಆಶೀರ್ವಾದವಾಗಿರಬೇಕು. ಶಾಪವೂ ಇದೆ, ಆಶೀರ್ವಾದ ಇದೆ. ನೋಡ್ರಿ, ಅನ್ಯಾಯ ಮಾಡೋದಾದರೆ ತಕ್ಕ ಫಲವನ್ನು ಹೊಂದುವಿರಿ. ಅನ್ಯಾಯ ಮಾಡ್ಬೇಕಂತ ಇದ್ದೀರ, ತಕ್ಕ ಫಲವು ಹೊಂತೀರ. ಆದರೆ ಪರಲೋಕ ಬಾಧ್ಯತ ಎಂಬ ಪ್ರತಿಫಲ ಹೊಂದುವರೆಂದು ತಿಳಿದಿದ್ದೀರಲ್ಲ. ಪರಲೋಕ ಬಾಧ್ಯತೆಗಳನ್ನು ಹಿಡಿದು ನೀವು ನೋಡ್ರಿ, ಒಂದು MLA ಮಾಡೋನು ಎಷ್ಟು ಆಸೆಯಿಂದ ಇರ್ತಾನೆ. ನಾವು ಪರಲೋಕಕ್ಕೆ ಹೋಗ್ಬೇಕಂದ್ರೆ ಎಷ್ಟು ಆಸೆಯಿಂದ ಇರಬೇಕು, ಸಿದ್ಧವಾಗಿರಬೇಕು, ಯುದ್ಧ ಮಾಡೋಕ್ಕೆ ಸಿದ್ಧವಾಗಿರಬೇಕು. ಯಾರು ಕೂಡ ದುರಾತ್ಮಗಳು, ದುಷ್ಟಗಳು, ಅಂಧಕಾರ ಶಕ್ತಿಗಳು, ದೆವ್ವಗಳು ನಮ್ಮನ್ನು ಮೈಂಡೆಲ್ಲ ಖರಾಬ್ ಮಾಡಿಬಿಡ್ತವೆ. ಸಿಟ್ಟು, ಕೋಪ, ಗರ್ವ, ದುಷ್ಟತನ, ಬಂಡತನ, ಕಚ್ಚಾಟ, ಹೊಡೆದಾಟ. ಅಪೊಸ್ತಲನು ಪೌಲ ಹೇಳ್ತಾನೆ ಎಫೆಸಿ ಬರೆದ ಪತ್ರಿಕೆ 6ನೇ ಅಧ್ಯಾಯ 10ರ ವಚನದಲ್ಲಿ, ನಾವು ಅಂಧಕಾರ ಶಕ್ತಿಗಳಿಂದ ಹೋರಾಡ್ತಾ ಇದ್ದೀವಿ. ಹೌದ್ರಿ, ನಾವು ಹೋರಾಡ್ತಾ ಇದ್ದೀವಿ, ಅಂಧಕಾರ ಶಕ್ತಿಗಳಿಂದ ಹೋರಾಡ್ತಾ ಇದ್ದೀವಿ. ಆದರೆ ಪರಲೋಕ ಬಾಧ್ಯತೆ ಎಂಬ ಪ್ರತಿಫಲವನ್ನು ಹೊಂದಿದೆವೆಂದು ನಂಬಬೇಕು. ಪ್ರಾರ್ಥನೆ ಮಾಡಿದರೆ ತಾನೇ ಆಗೋದು. ಪ್ರಾರ್ಥನೆ ಮಾಡಿದ ತಕ್ಷಣ ನೀವು ನಂಬಬೇಕು. ಪರಲೋಕ ಬಾಧ್ಯತೆಯನ್ನು ನಾವು ಮನಪೂರ್ವಕವಾಗಿ ಸ್ವೀಕರಿಸುತ್ತೇವೆ, ನಂಬುತ್ತಾ ಇದ್ದೇವೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ದಾಸರಾಗಿದ್ದೇವೆ. ಸ್ತ್ರೀರೇ, ನಿಮ್ಮ ಗಂಡಂದರಿಗೆ ಆಧೀನರಾಗಿರ್ರಿ, ಎದುರಿಸ್ಬೇಡ್ರಿ, ಸಿಟ್ಟುಗೊಳ್ಬೇಡ್ರಿ. ಏನೋ ಏನು ಬೇಕಾ, ನಮ್ಮ ಅಪ್ಪ ಅಮ್ಮನಿಗೆ ಮನೆಗೆ ಹೋಗ್ಬಿಡ್ತೀವಿ ಅಂತ ಮಾತಾಡಬಾರ್ದು. ಸಭೆಯಲ್ಲಿರುವವರಿಗೆ ನೆಮ್ಮದಿ ಇರಬೇಕು. ಸಭೆಯೇ ಸಂಘ, ಸಮೂಹ, ಸಹವಾಸ, ನೆಮ್ಮದಿ ಇರಬೇಕು. ಪುರುಷರೇ, ನಿಮ್ಮ ಹೆಂಡತಿಯನ್ನು ಪ್ರೀತಿಸ್ರಿ. ಪಾಪ ಅಪ್ಪ ಅಮ್ಮನ ಬಿಟ್ಟು ಬರ್ತಾರಲ್ಲ, ಪ್ರೀತಿಸ್ಬೇಕು. ಅವರಿಗೆ ನಿಷ್ಠುರವಾಗಿರಬೇಡ್ರಿ. ಅವರಿಗೆ ಕಣ್ಣಳುವಾಗೆ ಖಾರವಾಗಿರಬಾಡ್ರಿ, ನಿಷ್ಠುರವಾಗಿರಬಾಡ್ರಿ, ಪ್ರೀತಿಸ್ರಿ. ಮಕ್ಕಳೇ, ಎಲ್ಲ ವಿಷಯದಲ್ಲಿ ನಿಮ್ಮ ತಂದೆ ತಾಯಿಗಳಿಗೆ ಈ ಮಾತನ್ನು ಕೇಳಿ. ಇದು ಕರ್ತನ ದೃಷ್ಟಿಯಲ್ಲಿ ಮೆಚ್ಚುಗೆಯಾಗಿದೆ. ಮಕ್ಕಳೇ, ನೀವು ತಂದೆ ತಾಯಿಗೆ ವಿಧೇಯರಾಗಿರ್ರಿ, ಅವ್ರ ಮಾತು ಕೇಳ್ರಿ. ತಂದೆ ತಾಯಿಗಳಿಗೆ ಮಕ್ಕಳನ್ನು ಅವರಿಗೆ ಮನಗೊಂದಿಸಬೇಡ್ರಿ. ತಂದೆ ತಾಯಿಗಳೇ, ಮಕ್ಕಳನ್ನು ಅವರಿಗೆ ಮನಗೊಂದಿಸಬೇಡ್ರಿ. ದಾಸತ್ವದಲ್ಲಿರುವವರು ಈ ಲೋಕದಲ್ಲಿ ವಿಧೇಯರಾಗಿರ್ರಿ. ನೀವು ಉದ್ಯೋಗಸ್ಥರ ಮ್ಯಾನೇಜರ್ಗೆ ಹೆಂಗಿರ್ಬೇಕು? ವಿಧೇಯರಾಗಿರ್ಬೇಕು. ಕರ್ತನು ಫಲ ಕೊಡುವನು. ಯೇಸು ಕ್ರಿಸ್ತನು ನಮಗೆ ಆಧಾರವಾಗಿದ್ದಾನೆ. ಯೇಸು ಕ್ರಿಸ್ತನು ನಮಗೆ ರಕ್ತ ಸುರಿಸಿದ್ದಾನೆ. ಯೇಸು ಕ್ರಿಸ್ತನು ನಮ್ಮ ಪಾಪಗಳನ್ನು ಬಯಸಿದ್ದಾನೆ. ಯೇಸು ಕ್ರಿಸ್ತನ ಸಲುವಾಗಿ ನಾವು ಪರಲೋಕಕ್ಕೆ ಹೋಗ್ತಾ ಇದ್ದೀವಿ. ಯೇಸು ಕ್ರಿಸ್ತನ ಸಲುವಾಗಿ ನಮಗೆ ನೆಮ್ಮದಿ ಸಿಕ್ಕಿದೆ. ಯೇಸು ಕ್ರಿಸ್ತನ ಸಲುವಾಗಿ ನಮಗೆ ಆನಂದ ಸಿಕ್ಕಿದೆ, ಸಮಾಧಾನ ಸಿಕ್ಕಿದೆ ಅಂತ ತಿಳ್ಕೊಂಡ್ರೆ ತಾನೇ, ತಿಳುವಳಿಕೆ ಇದ್ರೆ ತಾನೇ, ಬುದ್ಧಿ ಇದ್ರೆ ತಾನೇ ನಾವು ನಮ್ಮ ಯಜಮಾನರಿಗೆ ಕೇಡು ಮಾಡಬಾರ್ದು. ಏನು ಬಂದು ನೋಡಪ್ಪ, ಎಲ್ಲ ನಮಗೆಲ್ಲ ಅಂತ ಕೆಟ್ಟ ಆಲೋಚನೆ ಮಾಡಬಾರ್ದು. ನೋಡ್ರಿ, ದಾಸತ್ವದಲ್ಲಿರುವವರು ಈ ಲೋಕದಲ್ಲಿಗೆ ಇರುವ ವಿಧೇಯರಾಗಿರ್ರಿ. ಸೈತಾನನ ಗುಣಲಕ್ಷಣಗಳು ಸಹ, ಸೈತಾನನ ಗುಣಲಕ್ಷಣಗಳು ಕೇಡು ಮಾಡೋಕೆ ಪ್ರೇರೇಪಿಸ್ತವೆ. ಪ್ರಾರ್ಥಿಸುವ ಮನುಷ್ಯರು ಪ್ರಾರ್ಥನೆ ಇಲ್ಲದವರು ಬಂದು ಕೆಣಕಿ ಸಮಾಧಾನ ಇಲ್ಲದ ಹಾಗೆ ಅವರು ಸಿಟ್ಟು, ಅಸಮಾಧಾನ, ಅಧರ್ಮ ಇವೆಲ್ಲ ತಗ್ಕೊಂಡು ಬಂದು ಮನುಷ್ಯಂತೆ ಕೆಡಿಸ್ಬಿಡ್ತಾರೆ. ಯಾಕೆ? ಪ್ರಾರ್ಥನೆ ಮಾಡುವನನ್ನ ಕೆಣಕಬೇಕು. ಇದು ಸೈತಾನನ ದುಷ್ಟಬುದ್ಧಿ. ಒಬ್ಬರ ಮೇಲೆ ಒಬ್ಬರು ದ್ವೇಷ, ಹೊಡೆದಾಟ, ಶಾಂತಿ ಇಲ್ಲ. ಆಹಾಬನ ಯಜಬೇಲನ ಮನಸ್ಸು ಇರಬಾರ್ದು. ದಯವಿಟ್ಟು ಹೇಳ್ತೀನಿ, ನಿಮ್ಮ ಮನೆಯಲ್ಲಿ ಶಾಂತಿಯಾಗಿ ಇರ್ರಿ. ಪರಲೋಕ ಬಾಧ್ಯತೆ ಎಂಬ ಫಲವನ್ನು ಹೊಂದಿದುವೆಂದು ನೀವು ಮನಸ್ಫೂರ್ತಿಯಾಗಿ, ಮನಪೂರ್ವಕವಾಗಿ ಕರ್ತನಿಗೆ ದಾಸರಾಗಿ ನೀವು ಜೀವಿಸ್ರಿ.
ದುರಾಶೆ, ಧನ ವ್ಯಾಮೋಹ ಇಂಥವು ಇರಬಾರ್ದು. ಧನ ವ್ಯಾಮೋಹ ನಿಮ್ಮನ್ನು ಕೆಟ್ಟ ವಿಷಯದಲ್ಲಿ ಹಾದಿಯಾಗಿ ಕರ್ಕೊಂಡು ಹೋಗುತ್ತೆ, ನಿಮ್ಮನ್ನು ಬೇಡಿಗಳಿಗೆ ಸಿಕ್ಕಾಕೋದಂಗೆ ಮಾಡುತ್ತೆ. ಅನ್ಯಾಯ ಮಾಡುವನು ಅದರ ತಕ್ಕ ಫಲವನ್ನು ಹೊಂದುವನು ಅಂತ ತಿಳ್ಕೋಬೇಕು. ಸಮಾಧಾನವೆಂಬ ಎಫೆಸ 4ನೇ ಅಧ್ಯಾಯ 1ನೇ ವಚನ, ಸಮಾಧಾನವೆಂಬ ಬಂಧದಿಂದ ಕಟ್ಟಲ್ಪಟ್ಟವರಾಗಿ ಪವಿತ್ರಾತ್ಮನಿಂದ ಉಂಟಾಗುವ ಐಕ್ಯತೆಯನ್ನು ಕಾಪಾಡಿಕೊಳ್ಳ್ರಿ. ಐಕ್ಯತೆ ನಮಗಿರಬೇಕು, ಸಮೂಹ ನಮಗಿರಬೇಕು, ಸಹವಾಸ ನಮಗಿರಬೇಕು. ಐಕ್ಯತೆಯನ್ನು ಕಾಪಾಡಿಕೊಳ್ಳ್ರಿ, ಅಶಕ್ತರಾಗಿರ್ರಿ, ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳ್ರಿ. ದೇವರ ಆತ್ಮ ಸಹವಾಸದಿಂದ ಐಕ್ಯತೆಯನ್ನು ಕಾಪಾಡಿಕೊಳ್ಳ್ರಿ. ಕುಟುಂಬ ಕ್ಷೇಮವು ಒಳ್ಳೆಯದನ್ನು ಮಾಡ್ರಿ. ಕುಟುಂಬ ಕ್ಷೇಮಕ್ಕಾಗಿ ನಿಮ್ಮ ವೈರನಾದ ಸೈತಾನನು ಯಾವರನ್ನು ನುಂಗಬೇಕು ಅಂತ ತಿರುಗಾಡ್ತಾ ಇದ್ದಾನೆ, ಯಾರು ಸಿಗ್ತಾರೆ ಅಂತ. ಪರಲೋಕ ಭಾಗ್ಯವೆಂಬ ಪ್ರತಿಫಲವು ಹೊಂದಿದವರೆಂದು ತಿಳಿದಿದ್ದಿರಲ್ಲ. ಪ್ರಾರ್ಥನೆ ಮಾಡ್ರಿ. ತಂದೆ ನಿಮಗೆ ಸ್ತೋತ್ರ, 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 ಸ್ತೋತ್ರ. ಪರಲೋಕ ಬಾಧ್ಯತೆ ಎಂಬ ಪ್ರತಿಫಲವನ್ನು ಹೊಂದಿದೀವಪ್ಪ. ಸ್ತ್ರೀಯರೇ, ನಿಮ್ಮ ಗಂಡರಿಗೆ ಅಧೀನರಾಗಿರ್ರಿ. ಸಭೆಯಲ್ಲಿರುವವರಿಗೆ ನೆಮ್ಮದಿ ಇರಬೇಕು, ಐಕ್ಯತೆಯನ್ನು ಕಾಪಾಡಿಕೊಳ್ಬೇಕು. ಪುರುಷರೇ, ನಿಮ್ಮ ಹೆಂಡತಿಯರನ್ನು ಪ್ರೀತಿಸಿರಿ, ಅವರಿಗೆ ನಿಷ್ಠೂರವಾಗಬೇಡ್ರಿ. ಮಕ್ಕಳೇ, ಎಲ್ಲ ವಿಷಯದಲ್ಲಿ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳ್ರಿ. ಇದು ಕರ್ತನ ದೃಷ್ಟಿಯಲ್ಲಿ ಮೆಚ್ಚುಗೆಯಾಗಿದ್ದು. ಅಪ್ಪ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಮ್ಮನ್ನು ಕಣ್ಣನ್ನು ತೆರೆದಿದೀಯಾ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಮ್ಮನ್ನು ಪರಲೋಕ ಭಾಗ್ಯವನ್ನು ಕರ್ಕೊಂಡು ಹೋಗಿದೀಯಾ, ನಿಮಗೆ ಸ್ತೋತ್ರ. ಪರಲೋಕ ನಮ್ಮ ಹೃದಯದಲ್ಲಿ ಇಟ್ಟಿದೀಯಾ, ವಾಕ್ಯವನ್ನು ನಮ್ಗೆ ಕೊಟ್ಟಿದೀಯಾ, ನಮ್ಮನ್ನು ಬಲಪರಿಗೊಳಿಸಿದೀಯಾ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.